ಅಲ್ರಿ ಅತ್ತಿಯರ್ ನೀವ್ರ ಕರೀರಿ, ಮನಿ ಮುಂದೆ ಗುಡ್ಸ್ಲ ಹಾಕೊಂಡು ಏನ್ ಚಂದ ಕುಂತಾರ ನೋಡು.
ಏನು ನನ್ನ ಮಾತು ಕೇಳ್ತಾಳ ನಾ ಕ್ಯಾವು? ಈಗ ನೀ ಮನೆ ಬಿಟ್ಟು ಹೋದ್ರ ಆಕಿ ಬರ್ತಾಳ ಅಂತ ನೋಡಿ ಮನೆಗೆ. ಒಂದು ನಾ ಏನು ಮಾಡಲಿ ಹೇಳು.
ಯಾಕಿಂತ ಆಟ ಮಾಡ್ತಾರೋ? ನಾ ಏನ್ ಮಾಡಿದ್ದೀನಿ ಇವರಿಗೆ?
ಅಪ್ಪ ಹೇಳೋದು ಬರೋಬ್ಬರಿ ಐತಿ, ಆಕಿನ ಪಾಡಿಗೆ ಆಕಿನ ಬಿಟ್ಟು ಬಿಡೋದು ಬೇಸಿ.
ನೋಡು, ಆ ಒಂದೀಟರ ಎತ್ತಿ ಬಾ ಒಳಗ ಅಂತ ಚಾ ಕುಡಿಯನ ಎತ್ತಿ ಅಂತ ಕೇಳವಳು. ಯವ ನೋಡು ಮುಡ್ದಾರ. ಆ ಹೆಂಡತಿ ಕುಡಿ ಹೆಂಗೆ ಮಾತಾಡ್ಕೊಂತ ನಿಂತಾನ. ಯವ್ವ ತಿಂದೆ ಉಂಡೆ ಚಾ ಕುಡಿದೆ ಒಂದೀಟ್ರ ಕೇಳ್ತಾನ ಬಾಡೆ. ಊರಾಗ ಕಾರ್ತಿಕ್ ಹಸ್ತಾರ, ಆ ಇವ್ರು ನೋಡಿದ್ರೆ ಹಿಂಗತಿ ಮಾಡ್ಕೊಂಡ್ ಕುಂತಾರ ಹೆಂಗ್ರಿ? ಅದು ಕಾರ್ತಿಕ್ದಾಗ ಏನ್ ಮಾಡ್ತಾರೋ ಏನ್ ಬಿಡ್ತಾರೋ ನನಗೂ ಗೊತ್ತಿಲ್ಲ. ಮತ್ತೆ ಗುಡಿಗೆ ಎಡಿ ಪಡಿ ಒಯ್ದಿರ್ತಾರ ಏನ, ಮತ್ತೆ ಅದು ಏನು ನನಗೆ ಗೊತ್ತರ ಇಲ್ಲ, ಗುಣಾಚಾರ ಇಲ್ಲ. ಹ್ಯಾಂಗ್ ಮಾಡುದು ಕಾರ್ತಿಕ್ ಹಚ್ಚೋದು ಹ್ಯಾಂಗ?
ಅವು ಕುಂತಾಳಲ್ಲ ಕೇಳು.
ಯಾಕೆ ಇವತ್ತು ಕಾರ್ತಿಕ್ ಐತಲ್ಲ, ಮತ್ತೆ ಈ ಮನ್ಯಾಗ ಏನೇನು ಅಡಿಗೆ ಮಾಡೋದು ಅದು ಏನು ಎತ್ತ ಒಂದಿಟ್ಟ ಹೇಳು. ಅಯ್ಯೋ ನಾ ಯಾ ಸ್ಯಾನದ ಯವ್ವ, ನನ್ನ ಯಾಕೆ ಕೇಳ್ತೀಯವ್ವ? ನಾ ಯಾರಂತ ಕೇಳಾಕ ಬಂದಿ ನೀನು? ಅಗದಿ ದೇವಿ ಸ್ಯಾನಕ್ಕಿದೆಯವ್ವ, ಮಾಡ್ಕೊ ಹೋಗು, ನನ್ನ ಕೇಳಾಕ ಬಂದಿಲ್ಲ. ಆ ಊರ್ಲೌಡಿ ಹೋಗು. ಅತ್ತಿ ಹಿಂಗ್ಯಾಕಂತಿ? ನಾ ಏನ ಮನಿ ಬಿಟ್ಟು ಹಿಂಗ ಹೊರಗೆ ಗುಡ್ಸ ಹಾಕೊಂಡ್ ಕುಂದ್ರಂತ ಇದ್ನ ನಿನಗ? ನಿನ್ನ ಮನಿ ಹಾ ನಿನಗೇನ್ ಬ್ಯಾಡ ಅಂದಿದ್ನೆ ಇರಾಕ? ನೀನ ಆ ಜಳ ತಕೊಂಡು ಇಲ್ಲೇ ಹೊರಗೆ ಗುಡ್ಸ್ಲ ಹಾಕೊಂಡ್ ಕುಂತಿ. ಹ್ಞೂ ನಾವ ನಿನ್ನಂತ ಸಸಿ ಪಡ್ದೇನಲ್ಲವ, ತಾಟ್ಗಿತ್ತಿ ಸಸಿ ನಿನಗೂ ಬೇಕಾಗಿರೋದು ಇದಲ್ಲ.
ನೀಲವ ಅಲ್ಯಾಕೆ ಹೋಗಿ ಬಾ ಇಲ್ಲೇ.
ಹೋಗವ್ವ, ನಿಮ್ಮ ಮಾವ ಕರೆಯಕತ್ತಾನ ಹೋಗು. ನಾನು ಕೇಳಕ್ ಬಂದ್ಬಿಟ್ಲು ಬುಬ್ನಿ. ಹ್ಞೂ ಈಗ ಗೊತ್ತಾಗತ್ತ ನನ್ನ ಬೆಲೆ. ಮುಂದ ಇನ್ನೂ ಐತಿ ಬಾ. ಹ್ಞೂ ನಾ ಎಲ್ಲಾರ್ದು ಇವ್ರದ್ದು ಗೋಪಾಲ ಆಡಂಗಿಲ್ಲ.
ಅಲ್ಯಾಕೆ ಹೋಗಿದ್ದೇವ ನೀನು? ಹಾಂ,
ಅದು ಅಡಿಗೆ ಪಡಿಗೆ ಏನು ಮಾಡ್ತಾರ ಮತ್ತು ದೇವರಿಗೆ ಅದು ಅವು ಏನಂತ ಕೇಳಕ್ ಹೋಗಿದ್ದೆ ಮಾವ.
ಆಕಿನ ಕೇಳುವಂಥ ಅವಶ್ಯಕತೆನೇ ಇಲ್ಲ. ಆಕಿ ಯಾವಾಗ ನಾವು ಬೆಲೆ ಕೊಡ್ಲಾರ್ದ ಅಗದಿ ನಾ ಒಬ್ಬೇಕೆ ಇದ್ದು ಬಾಳೆ ಮಾಡ್ಬೇಕಂತೇಳಿ ಮನಿ ಮುಂದೆ ಗುಡ್ಸ್ಲ ಹಾಕೊಂಡ ಅಲ್ಲ, ಆಕಿನ ಯಾಕೆ ಕೇಳಾಕ ಹೋಕಿವಿ? ನಾನು ಕೇಳು, ನಾ ಹೇಳ್ತೀನಿ ನನ್ನ ತಿಳಿದಟ್ಟು. ಇಲ್ಲ ಅಂದ್ರೆ ಆಜು ಬಾಜು ಮಂದಿ ಇರ್ತಾರಲ್ಲ, ಹಾಂ ಅವ್ರನ್ನ ಕೇಳು, ಹೇಳ್ತಾರ. ಆಕಿನ ಏನು ಕೇಳಕ್ಕೆ ಹೋಗ್ಬೇಡ.
ಹ್ಞೂ ನಡಿಲಿ ನಡಿಲಿ, ಏಸಿನ ನಡಿತೈತೆ ನೋಡ್ತೀನಿ ನಾನು.
ಮನ್ಯಾಗ ಗೋಧಿ ಹುಗ್ಗಿ ಮಾಡ್ರಿವ, ಎಡಿ ತೊಗೊಂಡು ಹೋಗ್ಬೇಕು ದೇವ್ರಿಗೆ. ಹಂಗೆ ನೂರ ಒಂದು ಪಣಿತಿ ತಗೋ, ಎಣ್ಣೆ ಇಲ್ಲೇ ಒಂದು ಕಿಲೋ ಎಣ್ಣೆ ತೊಗೊಂಬ, ಮತ್ತು ಐದು ದೇವರಿಗೆ ಐದು ಉಡಿ ಮಾಡುವೆ. ನೀನು ಹೋಟ್ಲಿ ಇದೆಯವ, ಮತ್ತು ಕಾಯಿ ಒಡಿಸ್ಬಾರ್ದು, ಇಷ್ಟು ಮಾಡು.
ಗುಡಿಗೆ ನಾನು ಒಬ್ಬಕ್ಕೆ ಹೋಗ್ಲೇನ್ ಮಾವ? ಮತ್ತು ಚಿಗವ್ರನ್ನಾರ ಕರೆಯಕ್ಕೆ ಹೋಗ್ಲಿಲ್ಲ ನೀವು?
ಸುಮ್ ಕುಂದ್ರವ, ಮತ್ತೆ ಮುಂದಿನ ವರ್ಷ ಕರ್ಕೊಂಬರೋಣಂತ ನಿಮ್ಮ ಚಿಗವನ್ನ. ಈಗ ಒಂದು ಮೆಟ್ಟಿಗೆ ಹತ್ಯಾಳ, ಈಗ ಮತ್ತೆ ಕರ್ಕೊಂಬಂದ್ರೆ ಮತ್ತೆ ಅಲ್ಲಿ ಬಾಳೆ ಹದಗೆಡ್ಸ್ಕೊಂಡು ಬಂದ್ಬಿಡ್ತಾಳೆ ಆಕಿ. ಬ್ಯಾಡ, ಅಲ್ಲೇ ಇರೋಳಕ್ಕ, ಹಬ್ಬ ಹರಿದಿನ ಹಂಗೆ ಇರುದ.
ನೋಡು ನೋಡು, ಹಾಂ ನನ್ನ ಮಗಳನ್ನ ಕರ್ಕೊಂಬರ್ಬೇಕು ಅನ್ನೋ ತಂದೆ ಅದ ಇವಂಗ ಇಲ್ಲ, ಇನ್ನು ಇವ್ರಿಗೆ ಏನು ಬರ್ತತಿ? ಇರಲಿ ಇರಲಿ, ನನ್ನ ಮಗಳು ನೋಡು ಹೌದು ಹೌದು ಅನ್ನುವಂಗ ಬಾಳೆ ಮಾಡ್ತಾಳ ಗಂಡ ಮನ್ಯಾಗ.
ನಾನು ಎಣ್ಣೆ ಪನ್ನಿ ತೊಗೊಂಬರ್ತನವ, ಹಂಗೆ ನೀನು ಅಡುಗೆಗೆಲ್ಲ ತಯಾರಿ ಮಾಡು.
ಸಂಜೆ ಮುಂದೆ ಕಾರ್ತಿಕ ಹಚ್ಚಕ್ಕೆ ಹೋಗೋಣಂತ.
ಅಯ್ಯೋ ರುಕ್ಮ, ಏನು ಬಂತ ಯವ್ವ ನಿನ್ನ ಪರಿಸ್ಥಿತಿ? ಅಲ್ಲ, ಇಟ್ಟು ಬಾಳೆ ಮಾಡಿ ಬದುಕು ಮಾಡಿ ಹಾಂ ಗುಡಿಸ್ಲ ಹಾಕೊಂಡು ಇರುವಂಥ ಪರಿಸ್ಥಿತಿ ಬಂತಲ್ಲೇ ಯವ್ವ ನಿನಗೆ. ನನಗೆ ಹೇಳಿದ್ರವ ಯವ್ವ, ಹೊಟ್ಟೆ ಖಾರ ಕಲಸ್ದಂಗಾತು. ಹಾಂ, ಅದಕ್ಕೆ ಗಾರ್ಗಿ ಮಾಡಿದ್ನ್ಯಾ, ಅವಸ್ ಕೊಟ್ಟು ನೀನು ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದ್ಯವ ಯವ್ವ. ಏನು ಪರಿಸ್ಥಿತಿನೇ ಯವ್ವ ನಿಂದು? ಇಂಥ ತಾಟ್ಗಿತ್ಯಾರು ಸ್ವಸ್ತ್ಯಾರಿದ್ರ ಮತ್ತೆ ಇನ್ನೇನು ಮಾಡೋದಿವ? ಸುಳ್ಳು ಒಂದು ಸೊಟ್ಟೊಂದು ಹೇಳಿ ನಮ್ಗೆ ಈ ಪರಿಸ್ಥಿತಿ ತಂದಿಟ್ರು, ಏನು ಮಾಡೋದು? ಹ್ಞೂ, ಅವ್ರಿಗೂ ಮುಂದೊಂದು ದಿನ ನಮ್ಮ ಪರಿಸ್ಥಿತಿ ಬರ್ಲಾರ್ದ ಹೋಗಂಗಿಲ್ಲ. ಅವ್ರಿಗೂ ಮುಂದೆ ಮಕ್ಳು ಹಾಕವು, ಮರಿ ಹಾಕವು. ಹ್ಞೂ, ನಮ್ಮ ಬಂದ ಪರಿಸ್ಥಿತಿ ಬರ್ಲಾರ್ದ ಹೋಗಂಗಿಲ್ಲ. ನನ್ನ ಕಣ್ಣೀರಂಕ್ರು ಹತ್ಲಾರ್ದಂಕ್ರು ಒಟ್ಟ ಹೋಗಂಗಿಲ್ಲ ನೋಡು, ಹೇಳ್ತೀನಿ ಅಕ್ಕ. ಆದ್ರೂ ಹಿಂಗತಿ ಆಗ್ಬಾರ್ದಿತ್ತವ ನಿನಗೆ. ಹ್ಞೂ, ನಾವತ್ತ ಅಂದೆ ಆ ಹುಡುಗಿ ಬ್ಯಾಡ ಬಿಡು ಅಂತಿ, ನೀನು ಕೇಳಿಲ್ಲ ನನ್ನ ಮಾತು. ನನ್ನ ಗಂಡ ಅಯ್ಯ ಆಕಿನೇ ಇರ್ಲಿ ಅಂದಳ ಅಂತಿ. ನಿಮ್ಮ ಹೆಣ್ಣು ಮಗಳು ಹೊಟ್ಟೆಗಿಟ್ಟು ಮಗಳ ಕೈಲೇ ಮಾಡಿಸ್ಬಿಟ್ಲು ನೋಡಿ ನಿನಗೆ ಹಿಂಗೆಲ್ಲ. ಹೌದವ ಯವ್ವ, ನೀ ಹೇಳೋದು ಕರಿ ಐತಿ ನೋಡವ್ವ. ಇಂಥ ದೊಡ್ಡ ಕಾರ್ತಿಕದಾಗ ನಿನಗ ಇಂಥ ಪರಿಸ್ಥಿತಿ ಬರಬಾರ್ದಿತ್ತವ. ಎಂಥ ಬಾಳೆ ಮಾಡ್ದಾಕಿ, ಏನು ಕತಿ ನೀನು? ಸರಿ ಅಕ್ಕರ, ನೀವೇನು ನಮ್ಮ ಮನೆಗೆ ಹೊಳ ಮಾ ಬರ್ತೀರೇನ? ಸರಿ, ನಾ ಎಲ್ಲ ಮಾಡ್ಕೊಂತೀನಿ. ಯವ್ವ, ನಾ ಬಂದಾಗಿಂದ ನೀವು ಒಂದು ಕೆಲಸ ಮಾಡ್ಸವಲ್ರಿ. ನನಗೆ ಕುಂತು ತಿಂದು ತಿಂದು ಬ್ಯಾಸರ ಆಗೈತಿ. ಅಲ್ಲ, ಈಟ್ ಮಾಡೋದನ್ನು ಭಾಳ ನಾನು. ನೀವು ಯಾವಾಗ ನಮ್ಮ ಊರಿಗೆ ಬರ್ತೀರೇನವ? ಇನ್ನು ಇನ್ನು ನಮ್ಮ ಪಾರವ ಹಡಲ್ಲ ಅಂದ್ರೆ ಮತ್ತು ಮಕ್ಕಳು ನೋಡಕ್ಕೆ ಬರಬೇಕಲ್ರಿ. ಅಂದಂಗ ನಿಮ್ಮ ಹುಡುಗಗ ಎಲ್ಲರ ಹೆಣ್ಣು ಪಣ್ಣು ತೆಗ್ದಿರೇನ? ಅವೆಲ್ಲ ಹುಡುಕ್ಯಾಡಕತ್ತೀವ್ರಿ, ಆದ್ರೆ ಯಾವ ಮೇಳ ಆಗವಲ್ಲು. ನಮ್ಮ ತವ್ರ ಮನೆ ಕಡೆ ಒಂದು ಹೆಣ್ಣು ಐತಿ, ಅದೆಲ್ಲ ಚಲೋ ಅದಾರ್ರಿ, ಮನ್ತಲ್ಲೇ ಬೇಸಿದಾರ, ಹುಡುಗಿನೂ ಕಣ್ಣ ಮುಗಿಲೆ ನೆಟ್ಟಗ ಐತಿ. ಮತ್ತು ನೀವೇನಾರ ಹ್ಞೂ ಅಂದ್ರೆ ಅಂದ್ರೆ ನೋಡಿ ಬರಕ್ಕೆ ಬರ್ತತಿ. ಅಯ್ಯ, ನಿಮ್ಮ ಕಡೆ ಸಂಬಂಧ ಅಂದ್ರೆ ಚಲೋನೇ ಇರ್ತತಿ. ಹಂಗಾದ್ರೆ ಹೋಗಿ ನೋಡ್ಕೊಂಬರೋಣ ನೋಡ್ರಿ. ಹ್ಞೂ, ಇವತ್ತ ಕಾರ್ತಿಕ್ ಐತ್ರಿ, ಗುಡಿಗೆ ಹೋಗಿ ಕಾರ್ತಿಕದ ಹಚ್ಚಿ ಬರೋನು, ನಾಳೆ ನಾಳೆ ಹೋಗಿ ಬಂದ್ಬಿಡೋಣಂತ್ರಿ. ಹ್ಞೂ ಆಯ್ತು ರೀ. ನಮ್ಗೆ ಏನಿಲ್ರಿ, ಅವ್ರೇನು ಕೊಡೋದು ಪಡೋದು ಏನೂ ಬ್ಯಾಡ. ಹ್ಞೂ, ಆ ಹುಡುಗಿ ಒಂದಿಟ್ಟು ಚಂದಾಗ ನಮ್ಮನ್ನ ನೋಡ್ಕೊಂಡು ಹೋದ್ರೆ ಸಾಕು. ಮನೆ ದಗದ ಎಲ್ಲ ಬರ್ತಿರ್ಬೇಕು, ಹಾಂ, ಎಲ್ಲ ದಗದ ಮಾಡ್ಬೇಕು. ಮತ್ತು ನನ್ನಾರು ತನ್ನಾರು ಅನ್ನೋದು ಇಟ್ಕೋಬೇಕ್ರಿ, ಅಂತಾರು ಬೇಕು ನಮಗೆ. ಹುಡುಗಿ ಗುಣ ಮಾತ್ರ ಭಾರಿ ಚಲೋ ಅದಾವ್ರಿ. ಹಾಂ, ಮನೆ ಬಿಟ್ಟು ಚಟ್ಟನಂಗಿಲ್ಲ. ಹಾಂ, ಹೋದಾರಿಗೆ ಬಂದಾರಿಗೆ ಹಾಂ ಅಷ್ಟು ಪದ್ಧತಿ ಸೀರೆ ಮಾತಾಡ್ತಾ. ಹಾಂ, ಮತ್ತು ಅಡಿಗ್ಯಾಗಂಕರು ಎತ್ತಿದ ಕೈ ಅನ್ನಪೂರ್ಣೇಶ್ವರಿ ಬೇರೆ ಅಲ್ಲ. ಹಾಂ, ಆಕೆ ನಮ್ಮ ಹುಡುಗಿ ಬೇರೆ ಅಲ್ರಿ, ಹಂಗತಿ ಅದಾಳ. ಮತ್ತೆ ನೋಡಾಕ ಮಾತ್ರ ಕಡ್ಡಿಲೆ ಬರ್ದಂಗ ಅದಾಳ ನೋಡ್ರಿ, ಒಟ್ಟು ಚಂದ ಐತಿ ನಮ್ಮ ಹುಡುಗಿ. ನೀವು ಇಷ್ಟು ಹೇಳಾಕತ್ತೀರ ಅಂದ್ರೆ ಹಂಗಾರ ಹೋಗೇ ಬರೋಣ್ರಿ ಅಕ್ಕಾರ. ಅಕ್ಕಾರ, ನೀವೇನೋ ತಪ್ಪು ತಿಳ್ಕೊಬೇಡ್ರಿ. ನೋಡ್ರಿ ನಿಮ್ಮ ಸೊಸಿ ಮಾಡೋ ಆಟನ. ಅಲ್ಲ, ಹೋಗಿ ಹೋಗಿ ಅಂತಾರ ಮನೆಗೆ ಹೋಗುದಾ ರೀ? ಇವ ನಾವು ನನ್ನ ಮಾತು ಒಂದಿಟ್ಟು ಕೇಳ್ತಾಳ ಆಕಿ, ಅದಕ್ಕೆ ಸಿಟ್ಟು ಬರೋದು ನೋಡ್ರಿ ನಮ್ಮ ಪರವನ್ ಮ್ಯಾಗ ನನಗೆ. ನಾವು ಹೇಳಿದ್ರು ಕೇಳಂಗಿಲ್ಲ ಬಿಡ್ರಿ ಆಕಿ.
ಹುಟ್ಟಿ ಬೆಳೆದಿದ್ದ ಮನಿ ಆದ್ರೆ ಏನಾತು? ಈ ಸ್ವಂತ ತಾಯಿ ಯಾರು ಏನು ಎತ್ತ ಗೊತ್ತೈತಿಲ್ಲ ಈ ಊರಾಗ. ಹಾಂ, ಅವರು ತುಂಬ ಹೇಳೋದು ಬ್ಯಾಡ ಬಿಡ್ರಿ. ಅಂತ ಮನ್ತನದ ಹೋಗಿ ಇರೋದು ಚಂದ ಇರ್ತತನ. ಮಂದಿ ಮಕ್ಳಿಗೆ ಏನು ಅನ್ನಕಿಲ್ಲ, ಹೇಳಿದ್ರೆ ಕೇಳಂಗಿಲ್ಲ ಬಿಡಂಗಿಲ್ಲ. ಹಾಂ, ಈಕೆ ಏನಂದ್ರೂ ನಮ್ಮ ಅತ್ತಿನೂ ಸೋ ಅಂತಾಳ, ನನ್ನ ಮಗ ಅಂಕ್ರು ಅಯ್ಯೋ ಅವನು ಸೋ ಅಂತ ಅಂದ್ಬಿಡ್ತಾನ. ನಾವು ಎದಕ್ಕೆ ಹೇಳ್ತೀವಿ ಅನ್ನೋದು ನಮ್ಮ ಮನೆಯವ್ರಿಗೆ ಅರ್ಥನ ಆಗಂಗಿಲ್ರಿ. ನಮ್ಮ ಮನ್ಯಾಗಿಂದನ ದೀಪ ಹೋಗ್ಬೇಕು. ಹಾಂ, ಈಗ ನೋಡಿದ್ರೆ ಅಲ್ಲಿ ಹೋಗಿ ಕುಂತಾಳ್ರಿ. ಈ ವರ್ಷ ನನ್ನಿಬ್ರು ಸೊಸ್ತ್ಯಾರ ಕೈಲಿ ಆ ದೀಪ ತಗೊಂಡು ದೇವ್ರ ಹತ್ರ ದೀಪ ಬೆಳಗಿಸ್ಬೇಕು ಅಂತೇಳಿ ನಾನು ಹೇಳಿದ್ರೆ, ಇದು ನೋಡ್ರಿ, ಮೊದ್ಲೇಕ ನಮ್ಮ ಮನೆ ತನ ಹೋಗಿ ದೀಪ ಹಚ್ಚಿದಾಗ ಮುಂದೆ ಎಲ್ಲಾರು ಕಾರ್ತಿಕ ಹಚ್ಚುದ್ರಿ, ಹಂಗತಿ ಐತಿ ನಮ್ದು. ಈಗ ನೋಡಿದ್ರೆ ಅಲ್ಲಿ ಹೋಗಿ ಕುಂತ. ಅತ್ತಿ, ನೈವೇದ್ಯಕ್ಕೆ ಹುಗ್ಗಿ ಮಾಡಿಬಿಟ್ಟಿನಿ ನೋಡು, ಆತಲ್ಲ. ಮತ್ತೇನಾರ ತಗೋಬೇಕಿತ್ತನ? ಎಲ್ಲ ತಯಾರು ಮಾಡೀನಿ ನೋಡು. ಹಂಗ ಎರಡು ಬೆಳ್ಳಿವು ಹೊಸಾವು ದೀಪ ತಂದಿಟ್ಟಿನಿ. ಹ್ಞೂ, ಅವನು ತಗೊಂಡ್ ನೋಡ್ರಿ. ನಾನು ಬೇಡ್ಕೊಂಡಿದ್ನಿವ, ಮತ್ತು ನನ್ನ ಮಗಳು ನಾನು ಆರಾಮಾದ್ರ ನೀವಿಬ್ರು ಹೋಟೆಲ್ ನಿಂತ್ರ ಆ ಬೆಳ್ಳಿ ದೀಪ ಕೊಡ್ತೀನಿ ದೇವ್ರಿಗೆ ಅಂತ ಬೇಡ್ಕೊಂಡಿದ್ನಿ. ನಿಮ್ಮ ಮಾವಾರ್ ತಂದಿಟ್ಟಾರ, ಅವನು ತಗೊಂಡ್ಬಿಡು. ಮತ್ತೆ ಹೋಗೋ ಮುಂದಾಗ ನೆನಪಾರಿ ಹೋಗ್ಬಿಡ್ತೀವಿ. ಒಂದು ನಿನ್ನ ಕೈಲೇ ದೀಪ ಹತ್ತಿಸ್ಬೇಕು ಬೆಳ್ಳಿ ದೀಪದಾಗ ಅಲ್ಲಿ ಗುಡಿಯಾಗ ಒಂದು ಪಾರವನ್ ಕೈಲಿ ಹತ್ತಿಸ್ಬೇಕಂದ್ರೆ ಆಕೆ ನೋಡಿದ್ರೆ ನಿಮ್ಮ ತಂಗಿ ಅಲ್ಲಿ ಹೋಗಿ ಕುಂತಾಳ. ಆಕಿನ ಊರು ಬಿಟ್ಟು ಊರಿಗೆ ಹೋಗ್ಯಾಳ ಅನ್ರಿ? ಇಲ್ಲೇ ಹೋಗ್ಯಾಳಲ್ಲ, ಅವರು ಬರ್ತಾರೆ ತಗೋರಿ, ಅಲ್ಲೇ ಹಚ್ಚಿದ್ರ ಆತು. ಇಲ್ಲಿಂದ ಆ ಡೊಳ್ಳು ಮೊದಲು ಆ ಹೋಗುದು ಹೆಂಗಿರ್ತತಿ, ಇಲ್ಲಿಂದ ಹೋಗೋ ವರ್ಚಸ್ ಹೆಂಗಿರ್ತತಿ, ಆ ಆ ಸಾಕವ್ರ ಮನ್ಯಾಗಿಂದ ಬರೋ ವರ್ಚಸ್ ಹೆಂಗಿರ್ತತಿ ಅದನ್ನ ಹೇಳಿದ್ರೆ ಅದು ಪಾರವ್ ತಿಳ್ಕೊಳೋದಲ್ಲಿ ಒಟ್ಟು ಈ ಮನ್ಯಾಗ ಅವ ಅದಾವ. ಅತ್ತಿ, ಮತ್ತ ನೂರ ಒಂದು ಪಣ್ಣತಿದಾವ ಇಲ್ಲೇ, ಮತ್ತ ಏನೇನು ತಗೊಳೋದಂತ? ಯವ್ವ, ತೆಂಗಿನಕಾಯಿ ಹೊಡ್ಸೋಂಗಿಲ್ಲ ನಾವು ದೇವ್ರಿಗೆ, ತೆಂಗಿನಕಾಯಿ ತಗೋಬೇಡ. ಅದೇ ಬೇ ಹೂವು ಹಣ್ಣು ಕಾಯಿ ಎಲ್ಲ ಇಲ್ಲಿ ಹೊಂದಿಸಿಟ್ಟಿನಿ ಒಟ್ಟು ದೇವ್ರಿಗೆ. ಮತ್ತೆ ಹೋಗಿ ಹಚ್ಚಿ ಬರ್ಬೇಕಲ್ಲ, ನಿಮ್ಮಿಬ್ರಿಗೆ ಅಕ್ಕ ತಂಗಿಗೆ ಆಗಂಗಿಲ್ಲ ಇಡೀ ಊರು ದೇವ್ರಿಗೆ ಅಡ್ಡಾಡಿ ಹಚ್ಚಾಕ. ಇಲ್ಲೇ ದೊಡ್ಡ ದೇವ್ರಿಗೆ ಒಂದಿಟ್ಟು ಹಚ್ಚಿ ಬಿಡ್ರಿ, ಮಾತು ಮುಗೀತು. ಮಲ್ಲಪ್ಪ ಅವ ಹೋಗಿ ಹಚ್ಚಿ ಬರ್ತಾರ. ಹ್ಞೂ, ಆ ಸೀರೆ ಪಾರಿ ತೊಗೊಂಡು ಹೋಗ್ಯಾಳ ಇಲ್ಲಿ ನಿಮ್ಮ ತಂಗಿ. ಮತ್ತು ಅಲ್ಲಿ ಹಾಂ ಅವ ಎಂಥವ್ರ ಸುತ್ತಾಕೊಂಡ್ ಬಂದಿತ್ತು, ಇರ್ಲಿಕ್ಕಂದ್ರೆ ಕೊಟ್ಟು ಕಳ್ಸು. ಹಂಗ ಅವನು ಒಡವೆ ವಸ್ತ್ರ ಹಾಕೊಂಡು ಬರುವಲ್ದಕ್ಕ ಅಲ್ಲಿಂದ ಸಾಕವನ ಮಗಳು ಆಗಿ ಬರಬೇಡ ಅಂತೇಳಿ ಯವ್ವ ಆಕಿಗೆ ಏಟ್ ಹೇಳಿದ್ರು ಬುದ್ಧಿಲ್ಲವ ಯವ್ವ. ಅಟ್ ದೊಡ್ಡ ಮನೆ ತಂದಾಕೆ ಆಗಿ ನೋಡೋದನ್ನ ಸ್ವಾದ್ಗೇರಿನ. ಹ್ಞೂ, ಆಯ್ತಾಡ್ದೈತೆ. ಹ್ಞೂ, ಮೊದ್ಲಕ್ಕಿದ ಪಾರವ್ ನನ್ನ ಮತ್ತೆ ಏನೂ ಇಲ್ಲ, ಗತಿಗೆಟ್ ಮನೆ ಹಾಕಿದ್ಲು. ಈಗ ನೋಡು, ಹಾಂ ಪಾರವ್ವ ಪಟೇಲ್ರ ಮಗಳು ಅಂತ ಗೊತ್ತಾಗಿಂದ ಹ್ಞೂ ನಮ್ಮ ಅತ್ತಿ ಮಾತಿನ ವರ್ಷನೇ ಬೇರೆ ಆಗ್ಯಾವ. ಹಿಂಗ ನೋಡು, ಏನು ಅತ್ತಿ ಮನೆ ಅಂದ್ರೆ ಹಿಂಗೇನ, ದುಡ್ಡಿದ್ದವರಿಗೆ ಅತ್ತಿ ಮನೆಯ ಬೆಲೆ ಏನೋ ಅಂತ ಅನಿಸ್ಬಿಡ್ತೈತೆ ಒಂದೊಂದು ಸತಿ, ದುಡ್ಡಿಲ್ಲಾರ್ದವ್ರಿಗೆ ಬೆಲೆನೇ ಇಲ್ಲ ಅನಿಸ್ತತಿ.